ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, S S L C ವಿಜ್ಞಾನದಲ್ಲಿ ಎಸ್ ಎ ಒನ್ ಪರೀಕ್ಷೆಗಳು ಬರ್ತಾ ಇದ್ದಾವೆ. ಸೊ ತಾವೆಲ್ಲರೂ ಕೂಡ ಎಸ್ ಎ ಒನ್ ಪರೀಕ್ಷೆನ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರೆಯಲಿದ್ದೀರಿ. ಸೊ ಅದಕ್ಕಾಗಿ ಇಂದಿನ ವಿಡಿಯೋದಲ್ಲಿ ನಾನು ಟಾರ್ಗೆಟ್ ಎಂಬತ್ತರಲ್ಲಿ ಫಿಕ್ಸ್ ಪ್ರಶ್ನೆಗಳನ್ನು ತಂದಿದ್ದೀನಿ. ಆಲ್ರೆಡಿ ನಾನು ಕನ್ನಡಕ್ಕನ್ನು ಕೂಡ ಟೂ ಪಾರ್ಟ್ಸಲ್ಲಿ ಹಾಕಿದ್ದೆ. ಯಾರೆಲ್ಲ ನೋಡಿಲ್ಲಲ್ಲ ಕನ್ನಡದ ಟೂ ಪಾರ್ಟ್ ವಿಡಿಯೋನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಇದೇ ಥರದ ಫಿಕ್ಸ್ ಪ್ರಶ್ನೆಗಳಾಗಿರ್ಬೋದು. ಪ್ರತಿ ವಿಷಯದಲ್ಲಿ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಎರಡು ಮೂರು ಸೆಟ್ಟಲ್ಲಿ ಸಾಲ್ವ್ ಮಾಡಿದ್ದೀವಿ. ಆಲ್ರೆಡಿ ಫಿಸಿಕ್ಸ್ ಒಂದು ಪಾರ್ಟ್ ಬಂದಿದೆ, ಕೆಮಿಸ್ಟ್ರಿ ಮತ್ತು ಬಯೋನೂ ಕೂಡ ಬೇಗ ಬರ್ತದೆ, ಅದನ್ನು ಕೂಡ ನೋಡಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಸ್ನೇಹಿತರೆ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನು ಶುರು ಮಾಡ್ತೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಕಮೆಂಟ್ ಪಕ್ಕದಲ್ಲಿ ಹೈಪ್ ಇದೆ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಹೈಪನ್ನು ಪ್ರೆಸ್ ಮಾಡಿ ಇನ್ನೊಂದು ವಿಡಿಯೋವನ್ನು ತಾವೆಲ್ಲರೂ ಕೂಡ ಬೂಸ್ಟನ್ನು ಮಾಡಬೇಕು. ಎಲ್ಲ ವಿಷಯಗಳಲ್ಲಿ ಬರ್ತವೆ. ಕೀ ಫಿನ್ ಏನು ಮಾಡಿ ಚೆನ್ನಾಗಿ ಅದನ್ನು ಸ್ವಲ್ಪ ನೋಡ್ಕೊಂಡು ಹೋಗಿ ಸಾಕು, ಖಂಡಿತವಾಗಿ ಒಳ್ಳೆಯ ಅಂಕಗಳು ಬರ್ತವೆ. ಸೊ ಫಸ್ಟ್ ನೋಡೋಣ ಭೌತ ವಿಜ್ಞಾನ ವಿಭಾಗದಲ್ಲಿ ಬರ್ತಕ್ಕಂಥ ಮೊದಲ ಪಾಠ ವಿದ್ಯುತ್ ಶಕ್ತಿ. ಸೊ ವಿದ್ಯುತ್ ಶಕ್ತಿ ಪಾಠ ಅಂದಾಗ ಸೊ ನಿಮಗೆ ನೆನಪಿನಲ್ಲಿರ್ತಕ್ಕಂಥದ್ದು ವಿದ್ಯುತ್ ಮಂಡಲದ ಸಂಕೇತಗಳು. ಸುಮಾರು ಒಂದು ಹನ್ನೊಂದು ಸಂಕೇತಗಳು ಇದ್ದಾವೆ. ಆಮೇಲೆ ಸರಳ ವಿದ್ಯುತ್ ಮಂಡಲದ ರಚನೆ, ಒಂದು ಆ್ಯಮಿಮೀಟರ್ ಆಗಿರ್ಬೋದು, ಓಕೆನಾ. ಸೊ ಆತ ಒಂದು ಪ್ಲಗ್ ಆಗಿರ್ಬೋದು, ಅದನ್ನು ಬಳಕೆ ಮಾಡಿಕೊಂಡು ಒಂದು ಸರಳ ವಿದ್ಯುತ್ ಮಂಡಲ ರಚನೆ ಹೇಗೆ ರಚನೆ ಮಾಡಬೇಕು, ಮತ್ತು ಒಂದು ಕುಲ ಮತ್ತು ಒಂದು ಓಮ್ನ ಅರ್ಥ ಏನು ಅಂತಕ್ಕದ್ದನ್ನು ಕೂಡ ನಿಮಗೆ ಕೇಳಬಹುದು. ಇದನ್ನು ಓದ್ಕೊಂಡೋಗಿ ಚೆನ್ನಾಗಿ. ಆಮೇಲೆ ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು ಯಾವುವು ಅಂತಕ್ಕಂಥದ್ದು ಪ್ರಶ್ನೆ. ವಿದ್ಯುತ್ ಫ್ಯೂಸ್, ವಿದ್ಯುತ್ bulb, very most important question. ಇದು ಬಹಳ ಸರಿ ಮೂರು ಮೂರು ಮಾರ್ಕ್ಸ್ಗೆ ಬರ್ತಕ್ಕಂಥ ಪ್ರಶ್ನೆ. ವಿದ್ಯುತ್ ಬಲ್ಬ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಮತ್ತು ವಿದ್ಯುತ್ ಫ್ಯೂಸ್ನ ಬಗ್ಗೆಯೂ ಕೂಡ ಹೇಗೆ ಕೆಲಸ ನಿರ್ವಹಿಸ್ತದೆ ಅನ್ನೋದು ಮೋಸ್ಟ್ ಅಪ್ಲೈಡಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಓಮ್ನ ನಿಯಮ ಅಂತಲೂ ಕೂಡ ನಿಮಗೆ ಬೈಪಾಟ್ ಮಾಡಲೇಬೇಕು, ವೆರಿ ವೆರಿ ಇಂಪಾರ್ಟೆಂಟ್, ಒಂದು ಮಾರ್ಕ್ಸಿಗೆ ಬರ್ತಕ್ಕಂಥ ಫಿಕ್ಸ್ ಕ್ವಶನ್. ಜೌಲನ ಉಷ್ಣೋತ್ಪಾದನಾ ನಿಯಮ, ಇದರ ಗಣಿತೀಯ ಸೂತ್ರ ಅನ್ನೋದನ್ನು ಒಂದು ಕೂಡ ಬರ್ತದೆ. ಗಣಿತೀಯ ಸಂಕೇತದಲ್ಲಿ ನಾವು ಹೇಗೆ ಬರಿಬೋದು ಅನ್ನೋದನ್ನು ಕೂಡ ಕೊಡ್ತಾರೆ. ಸೊ ಅದನ್ನು ಕೂಡ ನೀವು ಏನು ಮಾಡಿಯಪ್ಪ ಅಂದರೆ ಚೆನ್ನಾಗಿ ಅದನ್ನು ಬರ್ಕೊಂಡು ಹೋಗಿ ಪ್ರಿಪೇರ್ ಮಾಡಿ ಕಲೀರಿ. ಆಮೇಲೆ ಸರಣಿ ಕ್ರಮ ಮತ್ತು ಸರಾ ಸಮಾಂತರ ಕ್ರಮದಲ್ಲಿ ವಿದ್ಯುತ್ನ ಜೋಡಣೆ ಹೇಗಿದೆ, ಇದು ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಅದರ ಅನುಕೂಲಗಳನ್ನು ಕೇಳ್ತಾರೆ. ಆಮೇಲೆ ಕೆಲವೊಂದಿಷ್ಟು ನಿಮಗೆ ಲೆಕ್ಕಗಳನ್ನು, ಎಸ್ ಮನೆ ಬಳಕೆಯಲ್ಲಿರ್ತಕ್ಕಂಥ ವ್ಯಾಟ್ ಲೆಕ್ಕಗಳನ್ನು ಕಂಡುಹಿಡಿತಕ್ಕಂಥ ಸ್ವಲ್ಪ ಮ್ಯಾಥಮೆಟಿಕಲ್ ಲೆಕ್ಕಗಳಿರ್ತವೆ, ಗಣಿತೀಯ ಲೆಕ್ಕಗಳಂತ ಕರಿತೀವಿ. ಸೊ ಟೂ ತ್ರೀ ಫೋರ್ ಮಾರ್ಕ್ಸ್ಗೆ ಬರ್ತಕ್ಕಂಥದ್ದು. ಚೆನ್ನಾಗಿ ಕಲ್ಕೊಂಡು ಹೋದರೆ ವಿದ್ಯುತ್ ಶಕ್ತಿ ಪಾಠವನ್ನು ನೀವು ಕ್ಲಿಯರ್ ಆಗಿ ಮಾಡ್ತೀರಿ. ಮುಂದೆ ಬರ್ತೀನಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಅಂತಕ್ಕಂಥ ಪಾಠ. ವಿದ್ಯುತ್ ಪ್ರ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದಲ್ಲಿ ಕಾಂತಕ್ಷೇತ್ರದ ಅರ್ಥ ಕೇಳ್ತಾರೆ. ಓಕೆ, ಕಾಂತೀಯ ಬಲರೇಖೆಗಳ ಅರ್ಥ ಇದು ಕೂಡ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಕಾಂತೀಯ ಬಲರೇಖೆಗಳ ಗುಣಗಳು, ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಒಂದು ನಾಲ್ಕು ಗುಣಗಳಿದಾವೆ ಕಾಣುತ್ತೆ. ಸೊ ಅದನ್ನೆಲ್ಲ ನೀವು ಏನು ಮಾಡಬೇಕು ನೋಡ್ಕೋಬೇಕು. ವಿಶೇಷವಾಗಿ ಒಂದೊಂದೊಂದು ಏಕೆ ಛೇದಿಸೋದಿಲ್ಲ ಮತ್ತು ಆವೃತ ಜಾಲ ಅಂತಕ್ಕಂಥದ್ದು ಒಂದು ಮತ್ತು ನಾಲ್ಕು ಇದೆಲ್ಲ, ಅದನ್ನು ನೋಡ್ಕೊಂಡೋಗಿ ಅಲ್ಲಿಂದ ನಿಮಗೆ ಒಳ್ಳೆ ಅಂಕಗಳು ಬರ್ತವೆ. ಇನ್ನು ಓವರ್ಲೋಡನ್ನು ತಪ್ಪಿಸ್ಲಿಕ್ಕೆ ನೀವೆಲ್ಲ ಏನೆಲ್ಲ ಕ್ರಮಗಳನ್ನ ಮಾಡ್ತೀರಿ ಅಂತಕ್ಕದ್ದನ್ನು ಕೇಳಿದ್ದಾರೆ.
ಸೊ ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಬಲಗೈ ಹೆಬ್ಬೆರಳಿನ ನಿಯಮ ಏನು ಅಂತ ಹೇಳ್ತದೆ ಅನ್ನೋದನ್ನು ಕೇಳಿದ್ದಾರೆ. ಸೋಲೆನೈಡ್ ಅಂದರೇನು, ಇದರಲ್ಲಿ ವಿದ್ಯುತ್ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕ್ರಮಗಳನ್ನು ಏನು ಅಂತ ಕೇಳ್ತಾರೆ ಸೋಲೆನೈಡ್ ಬಗ್ಗೆ, ಅದು ಇಂಪಾರ್ಟೆಂಟ್ ಇದೆ. ಇನ್ನು ಭೂ ಸಂಪರ್ಕ ತಂತಿ, ಅದನ್ನೇ ನಾವು ಅರ್ಥಿಂಗ್ ಅಂತೀವಿ, ಅದು ಹೇಗೆ ಕೆಲಸ ಮಾಡ್ತದೆ ಅಂತಕ್ಕಂಥದ್ದು ಒಂದು. ಒಂದು ಆ್ಯಕ್ಟಿವಿಟಿ ಬರ್ತದೆ, ಒಂದು ಪ್ರಯೋಗಾಧಾರಿತ ಪ್ರಶ್ನೆ ಇದೆ. ವಿದ್ಯುತ್ ಪ್ರವಾಹದ ಯಾಂತ್ರಿಕ ಬಲ ತೋರಿಸುವ ಪ್ರಯೋಗದ ವಿವರಣೆ ಅಂತ ಕೇಳ್ತಾರೆ. ಇದನ್ನು ಸ್ವಲ್ಪ ನೋಡ್ಕೊಂಡೋಗಿ, ಇದು ಮೂರು ಮತ್ತು ನಾಲ್ಕು ಮಾರ್ಕ್ಸಿಗೆ ನಿಮಗೆ ಬರ್ತಕ್ಕಂಥ ಪ್ರಶ್ನೆ. ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕನ್ಸೆಪ್ಟ್ ಇತ್ತು. ಇಷ್ಟು ನೋಡಿದರೆ ನೀವು ಫಿಸಿಕ್ಸಲ್ಲಿ ಆರಾಮಾಗಿ ಅಂಕಗಳನ್ನು ಗಳಿಸ್ತೀರಿ. ಇನ್ನು ಬರ್ತೀನಿ ಕೆಮಿಸ್ಟ್ರಿ ಸೈನ್ಸ್ಗೆ. ಕೆಮಿಸ್ಟ್ರಿಯಲ್ಲಿ ನೀವು <clears throat> ನೆನಪಿನಲ್ಲಿ ಫಸ್ಟ್ ಒಂದು ಎರಡು ಡೆಫಿನೇಷನ್ ಬರೀಬೇಕು. ರಾಸಾಯನಿಕ ಕ್ರಿಯೆ ಅಂದರೆ ಏನು ಮತ್ತು ರಾಸಾಯನಿಕ ಸಮೀಕರಣ ಅಂದರೆ ಏನು, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲಿಕ್ಕೆ ಸಹಾಯ ಮಾಡೋ ವೀಕ್ಷಣೆ ಅಂಶಗಳೇನು ಅಂತ ಕೇಳಿದ್ದಾರೆ. ಇನ್ನು ರಾಸಾಯನಿಕ ಕ್ರಿಯೆಯ ವಿಧಗಳು, ಅದರ ಉದಾಹರಣೆಗಳನ್ನು ಕೇಳಿದ್ದಾರೆ, ಸಮೀಕರಣ ಸಹಿತ ವಿವರಣೆ ಇದೆ. ಇನ್ನು ನೀರಿನ ವಿದ್ಯುತ್ ವಿಭಜನೆ ಚಿತ್ರ ಕೇಳಿದ್ದಾರೆ. ಸೊ ಅದನ್ನು ನೋಡ್ಕೊಂಡೋಗಿ ಭಾಗಗಳು. ಆಮೇಲೆ ನಿಮಗೆ ವ್ಯಾಖ್ಯೆಗಳು ಬಾಯಟ್ ಹಾಕೋಬೇಕು. ಸೊ ಫಸ್ಟ್ ಪ್ರಕ್ಷೇಪಣ ಕ್ರಿಯೆ, ಎರಡನೇದು ಸಂಕ್ಷಾರಣ ಕ್ರಿಯೆ, ಕಮಟುವಿಕೆ, ರೆಡಾಕ್ಸ್ ಕ್ರಿಯೆ, ಉತ್ಕರ್ಷಣೆ ಮತ್ತು ಅಪಕರ್ಷಣೆ. ಇನ್ನು ಇಲ್ಲಿ ಕಾರಣ ಕೊಡಿ ಬರ್ತವೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ ರಾಸಾಯನಿಕ ಕ್ರಿಯೆಗಳಲ್ಲಿ, ಅದನ್ನು ನೋಡ್ಕೊಂಡು ಹೋಗಬೇಕು. ಎಲ್ಲ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಲಿಕ್ಕೆ ಬರಬೇಕು. ಸುಮಾರು ಮೂವತ್ತೆರಡೇನು ಇದಾವೆ ಅಂತ ಅನ್ಸುತ್ತೆ. ಸೊ ಅಷ್ಟು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸೋದನ್ನು ಕಲಿತ್ರೆ ಎರಡು ಮೂರು ಮಾರ್ಕ್ಸನ್ನು ಆರಾಮಾಗಿ ನೀವೇನು ಮಾಡ್ತೀರಪ್ಪ ಅಂತಂದರೆ ಒಳ್ಳೆ ಅಂಕಗಳನ್ನು ಗಳಿಸ್ತೀರಿ ಅನ್ನೋದನ್ನು ನಾನು ಹೇಳ್ಬೋದು. ಇನ್ನು ಮುಂದೆ ಬರೋಣ ಫ್ರೆಂಡ್ಸ್, ಮುಂದಿನ ಪಾಠಕ್ಕೆ ಕೆಮಿಸ್ಟ್ರಿ ಸೈನ್ಸ್ನಲ್ಲಿರೋದು ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು. ಸೊ ಫಸ್ಟ್ ಇಲ್ಲಿ ಡೆಫಿನೇಷನ್ಸನ್ನು ನೀವು ಬಯಟ್ ಮಾಡ್ತಕ್ಕಂಥದ್ದು ತಟಸ್ಥೀಕರಣ ಕ್ರಿಯೆ ಮತ್ತು ಉಭಯವರ್ತಿ ಆಕ್ಸೈಡ್, ಇದು ಮೋಸ್ಟ್ ಇಂಪಾರ್ಟೆಂಟ್, ಬಹಳ ಸರಿ ನಿಮಗೆ ಪ್ರಶ್ನೆಗಳು ಇಲ್ಲಿಂದ ಬರ್ತವೆ. ಇನ್ನು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಲಕ್ಷಣಗಳು ಏನಿದಾವೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸ ಏನಿದೆ, ಪಿ ಎಚ್ ಮೌಲ್ಯ ಏನು ಹೇಳ್ತದ, ವಿಶೇಷವಾಗಿ ಲಿಟ್ಮಸ್ ಕಾಗದದಲ್ಲಿ ಅದು ಕೆಂಪು ಲಿಟ್ಮಸ್ ಆಗಿರ್ಬೋದು ಮತ್ತು ನೀಲಿ ಲಿಟ್ಮಸ್ ಆಗಿರ್ಬೋದು, ಆಮ್ಲ ಪ್ರತ್ಯಾಮ್ಲದೊಂದಿಗೆ ಹೇಗೆ ವರ್ತನೆ ಮಾಡ್ತದೆ, ಹೇಗೆ ಬಣ್ಣಗಳು ಇದನ್ನು ಮಾಡ್ತವೆ ಅನ್ನೋದನ್ನು ಕೇಳಿದ್ದಾರೆ. ಇನ್ನು ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯ ಉಪಕರಣಗಳ ಜೋಡಣೆ ಚಿತ್ರ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಈ ಚಿತ್ರ ಬಂದರೂ ಕೂಡ ಬರ್ಬೋದು. ಇಲ್ಲಿ ಚಲುವೆ ಪುಡಿ ಇದೆ, ವಾಷಿಂಗ್ ಸೋಡಾ ಇದೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದೆ, ಅದರ ರಾಸಾಯನಿಕ ಸೂತ್ರ ಬರಬೇಕು. ಓಕೆ, ರಾಸಾಯನಿಕ ಹೆಸರು ಬರೆಯಕ್ಕೆ ಬರಬೇಕು, ಅದನ್ನು ಯಾವ ಥರ ತಯಾರಿಸ್ತಾರೆ ಅನ್ನೋದನ್ನು ಕಲೀರಿ, ಅದರ ಉಪಯೋಗಗಳನ್ನು ಕಲೀರಿ. ಖಂಡಿತವಾಗಿರ್ತಕ್ಕಂಥ ಇಲ್ಲಿ ನೀವು ನಾಲ್ಕೈದು ಮಾರ್ಕ್ಸ್ಗಳನ್ನು ಪಡಿತೀರಿ. ಎಲ್ಲಿಂದ? ಚಲುವೆ ಪುಡಿ, ವಾಷಿಂಗ್ ಸೋಡಾ ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಇದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ರಾಸಾಯನಿಕ ಹೆಸರು, ರಾಸಾಯನಿಕ ಸಂಕೇತ, ಆಮೇಲೆ ಅದರ ಉಪಯೋಗಗಳು ಅನ್ನೋದು ನಿಮಗೆ ಖಂಡಿತವಾಗಿರ್ತಕ್ಕಂಥ ಪ್ರಶ್ನೆ ಬರ್ತಕ್ಕಂಥದ್ದೇ ಇದ್ದಾವೆ. ಇನ್ನು ಜೀವವಿಜ್ಞಾನಕ್ಕೆ ಹೋಗೋಣ. ಸ್ವಲ್ಪ ಜೀವಕ್ರಿಯೆಗಳು ಪಾಠದಲ್ಲಿ ನೋಡೋದಾದರೆ ಸ್ತನಿಗಳಲ್ಲಿ ರಕ್ತ ಪರಿಚಲನೆ ಅನ್ನೋದು ಬರೀ ಒಂದು ಮಾರ್ಕ್ಸಿಗೆ ಒಂದು ಪ್ರಶ್ನೆ ಇದೆ ಅದು. ಆಮೇಲೆ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ ಅದು ಒಂದು ಅಥವಾ ಟೂ ಮಾರ್ಕ್ಸ್ಗೆ ಬರ್ತಕ್ಕಂಥ ಚಿತ್ರ. ನೆಫ್ರಾನ್ ಇದೆ, ಅದು ಟೂ ಮಾರ್ಕ್ಸ್ಗೆ ಬರ್ತಕ್ಕಂಥ ಚಿತ್ರ. ಹೃದಯದ ಚಿತ್ರ ಇದೆ, ನಾಲ್ಕು ಅಥವಾ ಐದು ಮಾರ್ಕ್ಸ್ಗೆ ಬರ್ತಕ್ಕಂಥ ಚಿತ್ರ. ಸೊ ಒಂದು ಅಥವಾ ಎರಡು ಅಂತ ಚಿತ್ರಗಳಂತೂ ಖಂಡಿತವಾಗಿ ಕೇಳ್ತಾರೆ. ಸೊ ಸ್ತನಿಗಳಲ್ಲಿ ರಕ್ತ ಪರಿಚಲನೆ, ತೆರೆದ ಪತ್ರರಂಧ್ರ ಮತ್ತು ಮುಚ್ಚಿದ ಪತ್ರರಂಧ್ರ, ಆಮೇಲೆ ನೆಫ್ರಾನ್ನ ರಚನೆ, ಹೃದಯದ ಚಿತ್ರ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು.
ಇನ್ನು ವ್ಯಾಖ್ಯೆಗಳನ್ನು ನೋಡೋದಾದರೆ ಫ್ರೆಂಡ್ಸ್, ಬಾಷ್ಪ ವಿಸರ್ಜನೆ, ವಿಸರ್ಜನೆ, ಜೀವಕ್ರಿಯೆಗಳು, ಪೋಷಣೆ ಮತ್ತು ದ್ಯುತಿ ಸಂಶ್ಲೇಷಣೆ. ಸೊ ಇದು ಬಾಷ್ಪ ವಿಸರ್ಜನೆ ಅಂತೂ ಕೂಡ ಭಾಳ ಸರಿ ಕೇಳಿದ್ದಾರೆ. ಸೊ ಆಲ್ರೆಡಿ ಕೆಳಗಡೆನೂ ಕೂಡ ನಿಮಗೆ ಕೊಟ್ಟಿದ್ದಾರೆ ಬಾಷ್ಪ ವಿಸರ್ಜನೆ ಬಗ್ಗೆ. ಆಮೇಲೆ ಜೀವಕ್ರಿಯೆಗಳಂದ್ರೇ ಏನು, ಪೋಷಣೆ ಅಂದ್ರೆ ಏನು, ದ್ಯುತಿ ಸಂಶ್ಲೇಷಣೆ ಕೂಡ ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್, ನಿಮಗೆ ಒನ್ ಆರ್ ಟೂ ಮಾರ್ಕ್ಗೆ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಉಸಿರಾಟದಲ್ಲಿ ವಾಯುಕ ಮತ್ತು ಅವಾಯುಕ ಉಸಿರಾಟದ ನಡುವಿನ ವ್ಯತ್ಯಾಸದ ಪ್ರಶ್ನೆಗಳು. ಇಮ್ಮಡಿ ರಕ್ತ ಪರಿಚಲನೆ ನೋಡ್ಕೊಂಡೋಗಿ, ಹೃದಯದ ಚಿತ್ರ ಇರಲಿಲ್ಲ ಅಂದರೆ ಇಮ್ಮಡಿ ರಕ್ತ ಪರಿಚಲನೆ ಬರ್ತದೆ. ಜೀರ್ಣಕ್ರಿಯೆ, ವಸ್ತು ಸ್ಥಾನಾಂತರಣ ಕ್ರಿಯೆ, ರಕ್ತದ ಘಟಕಗಳು ಮತ್ತು ಹಿಮೋಗ್ಲೋಬಿನ್ ಪಾತ್ರ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತಕ್ಕಂಥ ಪಾಠಕ್ಕೆ ಬರ್ತೀನಿ. ಇಲ್ಲಿ ಫಸ್ಟ್ ನೀವು ಕಲಿತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಮೆದುಳಿನ ಚಿತ್ರ ಅನ್ನೋದು ಗೊತ್ತಿರಲಿ. ಸೊ ಮೆದುಳಿನ ಚಿತ್ರ ನಿಮಗೆ ಏನು ಮಾಡಬೇಕಪ್ಪ ಅಂದರೆ ಚೆನ್ನಾಗಿ ಡ್ರಾಯಿಂಗ್ ಮಾಡಲಿಕ್ಕೆ ಬರಬೇಕು. ನರ ಅಂಗಾಂಶದ ಚಿತ್ರನೂ ಕೂಡ ನಿಮಗೆ ಬರಬೇಕು. ಇಲ್ಲಿ ಹಾರ್ಮೋನ್ ಬರ್ತವೆ, ಸಸ್ಯ ಹಾರ್ಮೋನು ಮತ್ತು ಪ್ರಾಣಿ ಹಾರ್ಮೋನ್ ಅಂತಕ್ಕಂಥದ್ದು. ಪ್ರಾಣಿ ಹಾರ್ಮೋನುಗಳಲ್ಲಿ ಥೈರಾಕ್ಸಿನ್ ಮತ್ತು ಅಡ್ರಿಲಿನ್ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದ್ದಾವೆ. ಓಕೆನಾ? ಇನ್ನು ಪರಾವರ್ತಿತ ಚಾಪ ಇದೆ. ಇನ್ಸುಲಿನಲ್ಲಿ ಸಕ್ಕರೆ ಮಟ್ಟ ಬರ್ತದೆ, ಮುಟ್ಟಿದರೆ ಮುನಿ ಸಸ್ಯ ಬರ್ತದೆ. ಸಸ್ಯಗಳಲ್ಲಿನ ಅನುವರ್ತನೆಗಳ ವಿಧಗಳು ಅನ್ನೋದು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದ್ದಾವೆ. ಈ ಕನ್ಸೆಪ್ಟ್ಗಳು ನಿಮ್ಗೆ ಏನಾಗಬೇಕಪ್ಪ ಅಂದರೆ ಚೆನ್ನಾಗಿ ನೀವು ಅರ್ಥಿಸ್ಕೊಂಡು ಹೋಗಬೇಕು. ಇನ್ನು ಐಚ್ಛಿಕ ಮತ್ತು ಅನೈಚ್ಛಿಕ ಕ್ರಿಯೆ ಅಂತಕ್ಕಂಥದ್ದು ಬರ್ತದೆ. ಓಕೆನಾ? ಇನ್ನು ಸಸ್ಯ ಹಾರ್ಮೋನುಗಳು ಯಾವಿದ್ದಾವೆ, ಸೊ ಸಸ್ಯ ಹಾರ್ಮೋನುಗಳ ಕಾರ್ಯಗಳೇನು, ಯಾವ್ಯಾವ ಹಾರ್ಮೋನು ಯಾವೆಲ್ಲ ಕೆಲಸ ಮಾಡ್ತವೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಮತ್ತು ಅನುವರ್ತನೆ ಚಲನೆ ತೋರಿಸುವ ಚಿತ್ರಗಳು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನೀವು ಕಲಿತಕ್ಕಂಥ ಪ್ರಶ್ನೆಗಳು. ಇಷ್ಟು ವಿಜ್ಞಾನದಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಫಿಕ್ಸ್ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಸೊ ಖಂಡಿತವಾಗಿ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ಪ್ರಶ್ನೆಗಳೊಂದಿಗೆ ನಾನು ಭೇಟಿಯಾಗ್ತೀನಿ. ಇಲ್ಲಿಯವರೆಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ಮತ್ತು ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಕೂಡ ನೋಡ್ತಾ ಇರಿ, ಪ್ರಶ್ನೋತ್ತರಗಳನ್ನು ಎಲ್ಲ ವಿಷಯಗಳಲ್ಲಿ ಬರ್ತಾ ಇದ್ದಾವೆ. ಸೊ ಖಂಡಿತವಾಗಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ. ಬಾಯ್.